ಏ ರೂಪಾ, ಏ ರೂಪಾ, ನೀರು ತೊಂಬ.
ರೀ ತಗೋರಿ.
ತೊಂಬ ನೀರು. ಎಲ್ಲಿಗ ನೀವು ಔಟ ಸುಳಿ ಮಗ
ಇಲ್ಲೇ ಅಡ್ಡಾಡಕ್ ಹೋಗ್ಯಾರಿ.
ಅಡ್ಡಾಡ್ಲಕ್ ಹೋಗ್ಯಾನ?
ಹ್ಞೂ,
ಅವ ಬಂದಿದ್ದಾನ ಶತ್ರುನ ಮಗ.
ಮುಂಜಾನೆ ಬಂದಿದ್ದಾರಿ, ಚಪ್ಪಲ್ ತೋರ್ಸನ ಹಂಗ ಓಡ್ ಹೋದಾರಿ ಅವ.
ಹಂಗೆ ಮಾಡ್ತ ಬಾ ಅವನಿಗೆ.
ಹ್ಞೂ ರೀ.
ಅವ್ರು ಬಂದ ಸರ್ತಿಗೆ ಒಮ್ಮೆ ಚಪ್ಪಲರ್ ತೋರ್ಸೋದು, ಬಡಿಗೆರ್ ತೋರ್ಸೋದು. ಆ ಮಕ್ಳಿಗೆ ಎಷ್ಟು ಹೇಳಿದ್ರು ಒಬ್ರು ನಾಚಿಕೆ ಇಲ್ಲ.
ಹೌದ್ರಿ, ಒಟ್ಟ ನಾಚಿಗಿಲ್ ನೋಡ್ರಿ, ಎಷ್ಟ್ ತಗೊಂಡ್ ಹೊಡೆದ್ರು ಮತ್ತ ಹಂಗ ಮಾಡ್ತಾರಿ ಅವ್ರು.
ಬರ್ಲಿ ಸರಿ ಮಗ.
ಹ್ಞೂ ರೀ.
ಆ ಪಾರ್ಕ್ ತಾಕೀತು ಮಾಡಿದಿಲ್ಲ, ಜಗಳ ತೆಗಿಬೇಡ ಆ ಮಗನ ಜೋಡಿ ಅಂತೇಳಿ.
ಇಲ್ರಿ, ನಾವ್ ಒಟ್ಟ ತೆಗ್ಯಾಕ್ ಹೋಗಲ್ರಿ, ನೀವು ತೆಗಿಬೇಡ ನೋಡ್ರಿ ಮತ್ತ.
ಹಾಂ ಹಾಂ. ಏ ಇಲ್ಲ ಇಲ್ಲ, ಆ ಮಗಂದದ ನಂದದ.
ಹ್ಮ್, ಆಯ್ತ್ ಹೇಳ್ರಿ.
ಈ ಸರಿ ಜಗಳ ತೆಗದಂದ್ರ ಆ ಮಗನಿಗೆ ಬೇರೆನೇ ಮಾಡವಿದ್ದಾನ. ಆಯ್ತಾಯ್ತು, ಅಡಿಗೆ ಅದು ಮಾಡು, ಒಂದ್ ಕಡೆ ಹೋಗ್ಬರನ್ ಜರ.
ಆಯ್ತ್ ತಗೋರಿ, ಅಡ್ಗಿ ಮಾಡ್ತೀನ್ರಿ, ಇಬ್ರು ಕೂಡ ಹೋಗುಣಂತ ಹೊಲಕ್ರಿ.
ಹಾಂ ಆಯ್ತಾಯ್ತು.
ನೋಡ್ ನಮ್ ಕಬ್ಬ ಹೆಂಗದ, ಆ ಸುಳಿ ಮಕ್ಳ ಕಬ್ಬ ಎಲ್ಲ ಹೊಯ್ಕೋತ ಹೋಗ್ಯದ.
ಏ ನಮ್ಮ ಕಬ್ಬಂತೂ ಫ್ಯಾಕ್ಟ್ರಿಗೆ ಹೋಯ್ತಪ್ಪ, ಅವ್ರ ಕಬ್ಬಿನ ಹೋಗೇ ಇಲ್ಲ. ನಮ್ಮ ಪಪ್ಪಾಗ ಅವ್ರ ಕಬ್ಬಿಗೆ ಹಾದಿನ ಕೊಡಲ್ಲ. ಹಂಗೆ ಹೋತ ನೋಡ್ತ ನಾ ಬಿ ಬಂದ್ ನೋಡಿ ಜಟ್ಟಿ ಸೊಳೆ ಮಗ.
ಏ ಬೈಬೇಡ, ನೀ ತಲಿನ ಹೊಡಿತ್ ನೋಡ್ ಮತ್ ನಾ.
ಏನ್ ಮಾಡಾಗಿದ್ದೆ ನೀ? ನಿಮ್ ಕಬ್ಬು ಹೋಗೋದ ವಿಚಾರ ಮಾಡು.
ಕಬ್ಬ ಹೆಂಗ್ ತಗೊಂಡ್ ಹೋಗೋದ್ ನಮ್ಗೆಲ್ಲ ಗೊತ್ತದ, ನೀ ಏನ್ ಹೇಳ್ತೀವ ಸುಳಿ ಮಗನ?
ನನಗೆ ಹುಚ್ಚುಳಿ ಮಗನಂತೆ ಮಗನ. ನೋಡ್ ಮಗನ, ಹಾದಿ ನಮ್ಮ ಹೊಲ್ದ ಕಬ್ಬು ಹೆಂಗ್ ಹೋತ ನೋಡ್ತ ನಾ ಬಿ.
ಅದ್ ಹೆಂಗ್ ತಗೋಬೇಕೆಲ್ಲ ನಮ್ಗ್ ಗೊತ್ತತೋ, ತೊಗೊಂಡೆ ತೋತ್ ನಾ ಬಿಡಲ್ಲ.
ನೀ ಎಕಡೆ ಹೊಂಟಿದಿ? ನಮ್ಮ ಹೊಲ್ದ ಹಾದಿ ಅದು. ಬಾ.
ಏಯ್ ನುಗ್ಸಾಡ್ಬೇಡ ನೀ ನನಗ, ನೀ ಏನ ತಿಳಿದಿ ನನಗ? ನೀ
ಏನ್ ಮಾಡ್ತೇನೆ ನನಗ? ಉಫ ತೋದ್ರ ಹಾರ್ ಹೋತಿ. ನೀ ಏನ್ ಮಾಡಾಗಿದ್ಯೋ?
ನಾ ಒಟ್ ನಿಮ್ ಹಾದಿ ಮೇಲಿಂದ ಹೋತ್ ನೋಡು, ಏನ್ ಕಿತ್ಕೋತ್ ಕಿತ್ಕೊ ನೋಡಮ್.
ತಗೋತಿ ಮಗನ.
ನಾನು ನುಗ್ಗಿಸ್ ತಪ್ಪು ಮಾಡ್ದೆ ಓ ಮಗನ ನೀ. ಇವತ್ ನಂದದ ನಿಂದ ನೋಡೇ ಬಿಡಮ್ ಬಾ.
ಬಾ ನೋಡಮ್ ಬಾ ಮಗನ,
ಬಾ ಮಗನ, ನಿಂದ ಇವತ್ ಆಗೇ ಹೋಲಿ.
ಬಾ ಮಗನ. ಹಚ್ಚ ಮನ ಕೈಯ.
ಏ ನೀ ಹಚ್ಚಿದ, ನೀ ಹಚ್ಚ.
ಹಚ್ಚ. ಏ ಸರಿ.
ಏ ಏ
ದೋಸ್ತ, ಏ ಕಬ್ಬ ನಡಿ ಒಳಗ. ಏ ಇಲ್ಲೇ ಹೊಡಿತೀನಿ ಬಿದಿರಾಕ. ಏ
Nope. Nope.
ಬಿಡ.
Nope. Nope.
ಮತ್ ಜಗಳಾಡ್ಕತ್ತಾವಪ್ಪ ಇವು, ಮತ್ ಹೊಡೆದಾಡ ಸ್ಯಾಂಗ್ ಕಾಣಿಸ್ತಾವ.
ಸುಡ್ತಾ ಮಾನ ಕಬ್ಬಿಗೆ ನೀನು ಕಲ್ತೆ.
ಹೊಲಂಗ್ ಕಾಣಿಸ್ತಾನ ನೀವು ಸುಳಿ ಮಗ ವಯಸ್ಸಿಂದ್ರೆ. ಸರಿ ಓ ಸರಿ ಸರಿ.
ಓ ಬಿಡ್ರಿ, ಹಿಂಗ್ ಸುಡ್ತಾನ ಅವನಿಗೆ.
ಏ ಸುಮ್ಕೊಂಡ್ರು ಓ ನೀನ.
ಕಬ್ಬಿಗೆ ಅವನಿಗೆ ಕಲ್ತವ್ರಿ ಹಸ್ತ.
ಏ ಜಗಳ ಬೇಡ ಓದ್ತಮ್ಮ, ನಿಮ್ಮ ಅಪ್ಪಗಳು ಬಿ ಹಂಗೆ ಮಾಡ್ಕೋತ ಬಂದ್ರು, ನೀವು ಹಂಗೆ ಮಾಡೋದು. ಅವ ಸಣ್ಣವನ್ನ ಹಂಗ ಮಾಡೋದು.
ಏನ್ ಮಾಡ್ತೀರಿ?
ಏ
ನಮ್ಮ ಹೊಲದ ಮತ್ತೆ ತಿಂಡಿಲ್ ಐತಾತ ನೀವ.
ಏ ಹಾ ಮಾಡ್ಬೇಡ ಓತಮ್ಮ, ಅವ್ರ ಅಪ್ಪು ಹೇಳಾನು.
ಏ ಬಿಡಲ್ ಕಕ್ಕನ,
ಏ ಇಲ್ಲ, ಅವ್ರ ಅಪ್ಪು ಹೇಳಾನು, ಸುಮ್ಕೊಂಡು.
ಏ ಮತ್ತ ಮತ್
ಹೊಲ್ದಾನೆ ಒಯ್ಯವ.
ಏ ಸುಮ್ಕೊಂಡ್ರು, ಅವ್ರ ಅಪ್ಪು ಹೇಳಾನು.
ಬಿಡಲ್ತಿ ಹೇಳ ನೀ.
ಹೇಳ್ತೀನಿ ಹೇಳ್ತೀನಿ. ಏ ನಡಿ, ನೀನು ದೊಡ್ಡವ ಹಿಂಗೆ, ಅವ್ನ ಸಣ್ಣವನ ಹೇಳಂಗಿಲ್ಲ. ನೀನ್ ನಡಿ ನಡಿ, ಅವ್ರ ಅಪ್ಪು ಹೇಳಾನು.
ಸಣ್ಣವನ್ ಹೇಳ್ತಿತ್ತ ಹೇಳ್ರವ.
ನಡಿ ನಡಿ.
ಹೋಗ್ ಹೋಗ ಮಗನ, ನನ್ನ ಬಲ್ಲಿ ಕಮ್ ತಾಕತ್ ಹಾರಾಡ್ಕತ್ತಿದಿ. ನಮ್ಮ ಅಪ್ಪ ಹೇಳಿ ಮಾಡಿಸ್ತೀನಿ ನಿನಗ.
ಬಿಡ್ರಿಂಗ ಬಿಡ್ರಿಂಗ, ಇವ್ರ ಅಪ್ಪಗ ಇವ್ರಿಗೆ ಕೂಡ ಸುಡ್ತಾ ಇವ್ರಿಗೆ.
ಏ ಬೇ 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 ಬಿಡು, ಬೇ ಬಿಡು. ಹೋಗ್ತಮ್ಮ ನೀ, ಅಲ್ಲ ನಾ ಹೇಳ್ತೀನಿ, ಸಂಭಾಳಿಸ್ತೀನಿ, ಹೋಗ್ ನೀ ಮನೆಗೆ ಹೋಗ್ ಮನೆ.
ಅಲ್ಲ ಸುಳಿ ಮಗ ಬಡಗಿ ತೊಗೊಂಡು ಹಿಂಗೆ ಹಾಕೊಂಟ ನೀವ?
ಏಪ್ಪ ಮತ್ ಜಗಳ ನೋಡ ಸುಳಿ ಮಗ.
ಮತ್ ಜಗಳ ಆತದ ಸುಳಿ ಮಗ, ಹೆಚ್ಚಿಗೆ ಕೊಂದ್ ಬರ್ಬೇಕಲ್ಲ ಅವನಿಗೆ.
ಹೆಚ್ಚಿ ಕಬ್ಬನ ಒತ್ತು ಬಂದಿದೆ, ಮಂದಿ ಹಣ ಸುಮ್ ಬಿಟ್ಟು ಬಂದಿನ ಅಲ್ಲಿ.
ಈಗ ಆಯ್ತು, ಬರೋಬರಿ ಮಾಡಿತ್ತಮ್ಮ.
ಅವ್ರ ಅಪ್ಪ ಕರ್ಕೊಂಡ್ ಬರ್ಲಿಕ್ಕೆ ಹೋಗ್,
ಅವ್ರ ಅಪ್ಪಗಲ್ಲ, ಅವ್ರ ಅಪ್ಪ ಕರ್ಕೊಂಡು ಬರ್ಲಿ. ಈ ಸಾರಿ ಕೇಳುದಿಲ್ಲ ಮಗನ. ಹೋಗಿ ನಿಮ್ಮ ಅಮ್ಮಿ ಕರಿ, ರೆಡಿಯಾಗಿ ಹೋಗೋನು.
ನಾವು ಕರ್ಕೊಂಡ್ ಬರ್ತೀನಿ.
ಹಾ, ಕರ್ಕೊಂಡು ಬಾಕಿಗೆ
ಅವ್ವ ಯಾವ
ಯಾಕೋ ಏನಾಯ್ತ?
ಬಾ ಇಲ್ಲಿ, ಪಪ್ಪ ಕರ್ಲಿತಾನ.
ಮಾಡ್ತಾ ಮಗನಿಗೆ. ಏ ಬಾಯ್ಲಿ,
ಯಾಕ್ರಿ ಏನಾಯ್ತ?
ಆ ಸುಳಿ ಮಗ ಮತ್ತೆ ಜಗಳ ತೆಗದಂದ್ರ ಪಾರನ್ ಜೋಡಿ.
ಎದಕ್ ಜಗಳ ಮಾಡಕ್ ಹೋಗ್ತೀನಿ?
ಏ ಹೊಡೆದಾನ ಹೊಡೆದ್ ಬಂದಿನ, ಕಬ್ಬನ ಒತ್ತು ಬಂದಿನ ಮಮ್ಮಿ.
ಬರೇ ಇಂತಾವ್ ಮಾಡ್ರಿ ನೀವು ಇಬ್ರು.
ಅವನಿಗೆ ಎಷ್ಟ್ ಹೇಳ್ದನೋ ಬುದ್ಧಿಲ್ಲ. ಆ ಮಗನಿಗೆ ಈ ಸತಿ ಸುಮ್ ಬಿಡೋದಿಲ್ಲ. ಆ ಮಗನಿಗೆ ಛೂ ಬಿಟ್ಟು ನಮ್ ಜೋಡಿ ಜಗಳ ತೆಗಿಬೇಕತ್ತ ನಾವ. ಈಗ ಒಟ್ಟೆ ಕೇಳಕ್ ಹೋಗ್ಬೇಡ.
ಏನಕ್ಕ ಆಗಲ್ರಿ, ಅವ ಈ ಸಲ ಮನಿಗ್ ಬಂದ್ರಪ್ಪ ಅಂದ್ರ ಬಿಡುದ್ ಬ್ಯಾಡ್ರಿ ಅವ್ನಿಗೆ. ಹಾಕಿ ಹೊಡೀನ್ರಿ ಎಲ್ಲಾರು ಕೂಡಿ.
ಅಷ್ಟೇ ಮಾಡು ಮಮ್ಮಿ ಈಗ.
ಹ್ಞೂ ಆಯ್ತು, ಅವ ಬರ್ಲಿ, ಎಲ್ಲಾರು ಕೂಡಿ ಹೊಡೀನ್ ಅವ್ನ್.
ಭೂತಾಳಿ ಇಲ್ಲೇ ಕೆಲಸ ಮಾಡತ್ತಲ್ಲ, ಹೇಳಿದ್ರಾಯ್ತು. ಏ ಭೂತಾಳಣ್ಣ, ನೀ ಹೊಲ್ದಾಗ ಇಲ್ಲಿ ಕೆಲಸ ಮಾಡತಿ, ಅಲ್ಲಿ ಹುಡುಗರು ಕಚ್ಚಾಡ್ಕತ್ತಾರ ಅಲ್ಲಿ ಕಬ್ಬಿನ ಹೊಲ್ದಾಗ.
ಎಲ್ಲಿ ಜಗಳ ಹೋಣ?
ಅಲ್ಲಿ ಹೊಲ್ದಾಗ.
ನಮ್ದು ನಮ್ಮ ಅಣ್ಣನ ಪಾರನ್ರಿ.
ಹಾ, ಎರಡು ಕಚ್ಚಾಡಕತ್ತಾವು.
ಆ ಮಕ್ಕಳ ತಿಂಡಿನೇ ಭಾಳ ನಡ್ದ ನಡ್ರಿ ಒಮ್ಮೆ ಏನಾಗ್ತದ ಆಗಲಕ್ಕ.
ಏ ನೀವು ಏನೇ ಮಾಡ್ಕೊರಪ್ಪ, ನಾ ಹೋತ ದಿನ ನೀವು ಕಚ್ಚಾಡ್ಕೋತ ನಿಂದ್ರ ಅವ್ರು ನಾ ಏನ್ ಮಾಡವು?
ನಮ್ಮ ಜಗಳ ನೋಡಿ ಊರ್ ಮಂದಿ ಬ್ಯಾಸರ ಹೋಗ್ಯದ. ಆ ಮಗನ್ ತಿಂಡಿನೇ ಭಾಳ ನಡ್ದದ. ಆ ಮಗನಿಗೆ ಏನ ಕಾಲಕ್ಕೆ ಇವತ್ತು ಅವಾರ ಇರ್ಬೇಕು ಇಲ್ಲ ನಾರ ಇರ್ಬೇಕು. ಅವನ ಒಂದು ಪಾರೊಂದು ಮೊದಲೇ ತಾಕತ್ ಕಮ್ಮದ. ಆ ಮಗ ಎಮ್ಮಿಗೆ ಒಣದಂಗನ ಪಾರು ಹೊಡೆದಂಗ ಕಾಣಿಸ್ತಾನೆ. ಏನ ಏನಾಗ್ಯದ ಏನ್ ಸುದ್ದಿ ಹೋಗಿ ನೋಡ್ಕೊಂಡ್ ಬರ್ತೀನಿ ಹೋಗಿ. ನಮ್ಮ ಅಣ್ಣನ ತಿಂಡಿ ಭಾಳ ನಡ್ದದ.
ಪಾರ್ ಎಲ್ಲಿದಾವ ಏನ್ ಸುದ್ದಿ?
ಯಪ್ಪ ಅವ ಬಾಳ ಹೊಡ್ದನ.
ಯಾಕೆ ಎದ್ರ ಕಾಲಾಗ?
ಬಿಡಲ್ಲ ಅವನಿಗೆ, ಬಾಳ ಹೊಡ್ದನ ನನಗ.
ಇಲ್ಲ ಎದ್ರ ಕಾಲಾಗ ಹೊಡೆದನ ಅದು ಬೇಕಲ್ಲ.
ಅಪ್ಪ ನಮ್ ಕಬ್ಬ ಹೊಲಕ್ ಅವ್ರು ಹಾದಿ ಕೊಡಲತ್ತ.
ಹಾದಿ ಕೊಡಲತ್ತ ಮಗ, ಹ್ಯಾಂಗ್ ಕೊಡಲ್ ನೋಡ್ತೀನಿ ಬಾ, ನಾ ಹೋಗೋಣ ಅಲ್ಲಿಗೆ. ಬಾ ನೋಡಮ್ಮ ಅವ್ರದ್ದು ಏನದಮ್ಮ. ಹಾಗೆ ಹೋಲಿ ಇವತ್ತ 4 ದಿವ್ಸಕ್ಕೊಮ್ಮ ಅದೇ ನಡೆದ ಆ ಮಗಂದು. ನಮ್ಮ ಅಣ್ಣಗ್ ತಿಳಿಯಲ್ಲ, ಹಿರಿಯ ಮನುಷ್ಯನ ಹೇಳ್ಬೇಕು ಮಗನಿಗೆ ಬುದ್ಧಿ ಅನ್ನೋದು. ಕ್ವಾಣಿದ್ದಂಗ ಮಗನಿಗೆ ಬೆಳ್ಸ್ಯಾನ, ಆ ಮಗ ಏನದ ನಿನಗ ತಾಕತ್ತಿಲ್ಲ ಬಂದ್ ಹೊಡ್ಲಿಕ್ ಬರ್ತಾನ.
ಮೂರಪ್ಪ ಬಾಳ ಹೊಡ್ದನ. ಹೊಡೆದ ಕಿಶಿಂದ್ರ ಅಲ್ಲಿ ಕಬ್ಬನ ಹೋಗೋದನ. ನನಗ ಸುಡ್ತಾನತ್ತ, ನಿನಗ ಸುಡ್ತಾನತ್ತ.
ನಮ್ಗ ಸುಟ್ಟಂತ ನಡಿ ಅವನಿಗೆ ಒಮ್ಮೆ ಏನದ ಮುಗ್ದೆ ಹೊಲಿ ಇವತ್ತ.
ಹ್ಮ್ ಬಾ ಪಾಪ ನೋಡಮ್ಮ. ಅಪ್ಪ ಹೆಂಗ್ ಕೂತಾರ ನೋಡಲ್ಲಿ ಮೂರು ಮಂದಿ.
ಕುಂದ್ರ ನಡಿ ಕೇಳಮ್ ಏನದಮ್ಮ ಅವ್ರದು.
ಬಾ
ಹಾಗೆ ಹೊಲಿ ಇವತ್ತ.
ಯಾಕೋ ಏನಾಗ್ಯದ?
ಏನಲ್ಲಕ್ ಏನದ ನಮ್ ಪಾರಿಗೆ ಹೊಡೆದ ನೀವ.
ಹೊಡ್ಯವನೆ ಅವನು ಹೊಡಿಯೋದಲ್ಲ, ನಿಮ್ಗೂ ಹೊಡಿತೀವಿ ನಾವು.
ಹಚ್ಚ ನೋಡಮ್ ಕೈ ಹ್ಯಾಂಗ ಹಚ್ತೀರಿ ನೋಡ್ತೀನಿ ನಾನು.
ನೋಡಿ
ಯಪ್ಪ, ನಿನ್ನ ಮುಂದೆ ಹೊಟ್ಟಿಗತ್ತಾರ ನೋಡು.
ಹೊಡಿತಾವ ಮಗನ
ಅಪ್ಪ ಇವ ಹೊಡ್ಯಾದಲ್ದೆ ಇವ್ರ ಅವನು ಹೊಡ್ಲಿಕತ್ತಾಳ.
ಮತ್ತ ತಲಿನೂ ಹೊಡಿತೀವಿ. ನನ್ ಮಗು ಹೊಡೆದ್ರ ಬಿಡ್ತೀನಿ ನಾನು?
ತಲೆನೇ ಹೊಡಿತಾವ ಮಗನ ನಿನಗ.
ಹಾ,
ಏ ಬೈ, ನಮ್ಮ ಹೆಣ್ಮಗಳು ಊರಿಗೆ ಹೋಗತ್ತೆ, ನೀ ಬಾಳ ಹಾರಾಡ್ಲಕತ್ತಿದಿ. ಬಾಳ ಹಾರಾಡ್ಲಿಕ್ ಹೋಗ್ಬೇಡ. ಒಂದ್ ವೇಳೆ ನಮ್ಮ ಹೆಣ್ಮಗಳು ಇದ್ದಾಳೆ ನೀನು ನುಂಗಿ ಬಿಡ್ತಿಳು.
ನೀ ಮಾಡಂಗಾರ ಏನಿದ್ದಿ? ಏನಾಗ್ತದ ನಿನ್ ಕೈಲಿ?
ಏನಾಗಲ್ಲ, ಬರೀ ಮಾತಾಡ್ದ ಅಟ್ಟ ನಿಂದು.
ಹಾ
ಹಾ
ತಮ್ಮ, ಈ ಮಕ್ಕಳಿಗೆ ಇಲ್ಲೇನು ಮಾಡೋದ್ ಬೇಡ. ಊರಾಗ ನಾಳೆ 4 ಮಂದಿಗೆ ನೆರ್ಸಮು. ಈ ಮಕ್ಕಳ ಕೊಳ್ಳಾಗ ಮೆಟ್ಟ ಕಟ್ಟಿಸ್ಲಾರ ಬಿಡೋದ್ ಬೇಡ. ನಡಿ ಹೋಗಣ ಬಾ.
ಹಾ ನಡಿ ಪಾಪ.
ಹೋರಿ ಹೋರಿ ನೋಡಿ ನಾನು.
ಹಾ, ಬಾಳ ಮಂದಿ ನೋಡಿದ್ರೆ ಅಂತವ್ರಿಗೆ. ಹಾ,
ಏ ನೋಡಕತ್ರ
ಬಂದಾರು.
ಬಂದಾರ ಮಕ್ಕಳು.
ಬರ್ರಿ ಅಲ್ಲಿ ನಾಳೆ 4 ಮಂದಿ
ಬರ್ತೀವಿ.
ನೋಡಕತ್ತು ಹೋರಿ.
ನೆರ್ಸ್ತದ.
ಏ ಹಾ, ಆಲಿ ಆಲಿ ಹೋ ಮಗನ, ಆಲಿ ಹೋಗು.
ನಿಮ್ದು ಏನದವ ಮುಗ್ದು ನಿಮ್ದು. ನಿಮ್ ತಿಂಡಿನ ಬಹಳ ನಡದ. ಸತತ 4 ಸಾರಿ ಇದೇ ತರ ಜಗಳ ಮಾಡ್ಲಕತ್ತೀರಿ ನೀವು, ಗೊತ್ತಾಗಲ್ಲ ನಿಮ್ಗ?
ಹಾ, ಏ ಮಗನ ಬಾ ಹಾರಾಡ್ಬೇಡ, ನಿನಗ ಯಾರು ಇಲ್ಲ. ನನ್ನ ಹೆಂಡತಿಗೂ ಒಬ್ಬಕ್ಕಿ ಕೈಲಿ ಹೊಡಸ್ತ ಮಕ್ಕಳೇ.
ಹಾ, ನಾವ್ ಹೊಡ್ಯಾಕ.
ಹಾ, ನಾಟಕ ಮಾಡ್ಲತ್ತೀರಿ ಮಕ್ಕಳ.
ಸುಮ್ ಹೋಗ್ತೀರ ಇಬ್ರು ತಲೆ ಹೊಡತ್ರಿ ನಿಮಗ.
ಏ ತಮ್ಮ ಹಿಂದೆ ಬನ್ನಿ.
ಏ ಹೋಲ್ ಬಿಡಪ್ಪ, ನೀ ಹಿಂದ ಬಾ.
ಹಾ,
ಏ ಏ ಏನ ಏನ
ಏ ಬಿಡಮ್ಮಿ ಬಿಡು ಬಿಡು ಬಿಡು
ಈ ಮಗನ ಬಾಳ ಆಗ್ಯದ ನಾವು ಜಿಂಗಿರಿ ಸುಳಿ ಮಗ ಅವ.
ಯಪ್ಪ ಯಪ್ಪ ನಡೀನಿ, ನಾಳೆ ಇವ್ರಿ ನ್ಯಾಯದ ನೋಡ ಒಟ್ಟು
ನೀ ನಾನೇ ಸಾಕು.
ಅಯ್ಯಯ್ಯ, ನೋಡಿ
ಮಂದಿಗೆ.
ಇಲ್ಲ, ಈ ಮಕ್ಕಳಿಗೆ ಅಲ್ಲೇ ನೋಡಮ್ ಇವತ್ತು.
ತಗೋಯಪ್ಪ, ನೋಡಿ ನಾನು ಹೋರಿ.
ಬರ್ರಿ ನಾಳೆ ನ್ಯಾಯ.
ನಡಿ ಹೋಗನು.
ಸುಮ್ ಹೋಗ್ತೀರ ನೀವು, ತಲೆನೇ ಹೊಡ್ತೀವಿ ಇಬ್ರು ದಿನ.
ಬರ್ಬಾರ್ದು ಜಗಳ ಮಾಡಾಕ.
ನಾಳೆಗೆ ನೋಡಕತ್ತಮ್ಮ ಅಲ್ಲಿ
ಏ
ಏ ನಡೆ.
ಏನದಮ್ಮ ನಿಮ್ಮ ತಿಂಡಿ ಒಮ್ಮೆ ಏನದ 4 ಮಂದಿ ಮುಂದೆ ನೋಡಕತ್ತಿ.
ನಡ್ರಿ.
ನಡಿ.
ಇಲ್ಲ ಹಿರಿಯ ಮನುಷ್ಯನ ನೀರ ಹೇಳಕ್ ಬರ್ಲಾ ನಿನ್ ಮಗನಿಗೆ?
ಏ ಹೋಗ
ಯಪ್ಪ ಇರ್ಲಿ ಬಾರೋ, ಇರ್ಲಿ ಬಾ ನಡಿ.
ಸುದ್ದಿದ್ರೆ ಎಲ್ಲ.
ಹೋಗ್ನಿ.
ಇಲ್ಲ ಇರ್ಲಲ್ಲ, ಎಜುಕೇಟೆಡ್ ಮತ್ತ ಹಿರಿಯ ಮನುಷ್ಯನ ಮನ್ಯಾಗ ಅದ್ರನ್ನ ಇದು ಹೊಲ್ದಾಗ ಕೆಲಸ ಮಾಡವ ಬುದ್ಧಿ ಇಲ್ಲ ಇವನಿಗೆ ಅಂತ ಹೇಳಿ ಇದು ಮಾಡತ್ರಿ ನನ್ಗ.
ಹಾ ಹೋಗ, ಬಾಳ ಶಾಣೆ ಆಗ್ಲಕ್ ಹೋಗ್ಬೇಡ, ಹೋಗ್ನಿ. ಆಯ್ತಾಯ್ತು, ನಾಳೆಗ್ ನೋಡೋಣ ಹೋಗು, ನಾಳೆ
ಸುಮ್ ಹೋರಿ ಗಪ್ಪ, ನಾಳೆ ನ್ಯಾಯದ ನೋಡೋನು.
ಆಯ್ತು, ಯಾಕಂತ ಬರ್ರಿ ನಾಳೆಗೆ.
ನೋಡೋಣ.
ನ್ಯಾಯದ ಬರ್ರಿ.
ಏ ನಡಿ, ನಾಳೆಗ್ ನೋಡೋಣ ನಡಿ. ಅವ ಏನ್ ಮಾಡ್ತಾನ ನೋಡ ನಮ್. ಹಾ,
ಅವಾಗ ಏನಂತಾರ ಅವಾಗ ಮಾತಾಡಕ್ ಬರ್ತ.
ನಾಳೆಗ್ ನೀ ನ್ಯಾಯಕ್ ಬರ್ಲಕ್ ಹೋಗ್ಬೇಡ.
ಯಾಕ?
ಏ ನಾವ್ ಒಬ್ಬನೇ ಸಾಕು. ಏ ನೀನು ಬರ್ಬೇಡ ತಮ್ಮ.
ಏ ಬರವನ.
ಹಾ, ಆ ಮಕ್ಕಳ ತಿಂಡಿ ಬಾಳ ಅದ, ಹೋ ನೀ ಒಳಗ.
ತಮ್ಮ, ಇವತ್ತು ನ್ಯಾಯ ಅಂತ ಹೇಳ್ಯಾನವ. ಇವತ್ತು ಏನ ಕಾಯಲಕ್ಕ ನ್ಯಾಯ ನಮ್ಮ ಕಡೆ ಆಗಂಗ ಮಾಡ್ಕೊಳ್ಳೋಣ.
ಹಾ ಹಂಗೆ ಮಾಡಪ್ಪ, ಬಿಡಂ ಬೇಡ ಅವ್ರಿಗೆ.
ಹಾಂ, ಬರೇ ಫೋನ್ ಬರೋದು ಎಷ್ಟೇ ನೋಡಕತ್ತೀನಿ ನಾ.
ಹಾ
ಫೋನ್ ಹಚ್ಚಿದ್ರಲ್ಲ ಹೋಗೇ ಬಿಡು ನ್ಯಾಯಕ್ಕ.
ಸೀದಾ ಹೋಗೇ ಬಿಡಮ್ಮ.
ಹಾಂ, ಮಾಡಿ ತೆಗೆದು ಮಾಡಿ. ಅವ್ರು ಯಾವಾಗ ಫೋನ್ ಹಚ್ತಾರ ಅಲ್ಲಿ ತನಕ ತೆಗೆದನೆ ಮಾಡೋಣ ನಾವು.
ಹಾ
ತಮ್ಮ, ಆ ರಗತ್ತಿಲ್ಲಾರ ಸುಳಿ ಮಗನಿಗೆ ಹೆಚ್ಚಿಗೆ ಕೊಂದೇ ಬಿಡೋಣ ಇವತ್ತು.
ಬಿಡಂ ಬೇಡಪ್ಪ,
ಹಾಂ, ಅವನು ಜಿಟ್ಟಿ ಮಾರಿ ಅವ್ನು ಭಾಳ ಹಾರಾಡ್ಲಕತ್ತಾನ.
ಬಾರ ಹೇಳತ್ತ
ಅವ್ನು ಮಾರಿ ನೋಡಿದ್ರೆ ಮಹಾರಾಷ್ಟ್ರ ಬಸ್ ಆಗ್ಯದ ಮಗಂದು, ಭಾಳ ಜಿಗಿದಾಡ್ಲಕತ್ತಾನ.
ಬಿಸಿ ಕೊಂದೇ ಬಿಡ್ತಾವಪ್ಪ ಅವನಿಗೆ. ನನಗೆ ಹ್ಯಾಂಗ ಬೆಳೆಸಿದೀನಿ ನೋಡಿ ಗಟ್ಟಿಬಿಟ್ಟಾಗಿ.
ಹಾಂ, ಆ ಮಗನಿಗೆ ಬಿಡಬಾರ್ದಮ್ಮ.
ಏ ಬಿಡಲ್ಲಪ್ಪ ನಾ, ಇದ ನ್ಯಾಯದಾಗ ಹೊಡಿತೇವ ನೀನ.
ಹಾಂ, ಆಯ್ತಾಯ್ತು. ಅಲ್ಲಿ ಹಿರಿಯರು ಇರ್ತಾರ, ನಾವು ಏನು ಹೆಚ್ಚಿಗೆ ಮಾತಾಡಪ್ಪಲ್ಲ ಇರಲ್ಲ. ಅವ್ರು ಏನೇ ತಪ್ಪು ಮಾತಾಡ್ದಲ್ಲ, ಅವ್ನಿಗೆ ಏನಿಲ್ಲ ಕುಂಡ್ಯಾ ಕೈ ಹಾಕೋದು ಎತ್ತಿ ಹೋಗಿದ್ದು ಅದೇ ಅಟ್ಟೆ ತಗದ.
ನೀ ಯಾವಾಗ ಹೇಳ್ತಪ್ಪ ಅವಾಗ ನಾ ಬಿಡಲ್ಲ ನೋಡು.
ಹಾಂ ಹಾಂ, ಅಲ್ಲಿ ನೋಡು, ನಮ್ಮ ಶತ್ರುನ ಮಗ ಹೊಂಟ್ರ.
ಹೊಂಟ್ರಪ್ಪ ಅಲ್ಲಿ.
ಹಾಂ, ಅವರು ನ್ಯಾಯಕ್ಕೆ ಹೊಂಟ್ರ ಗಪ್ಪನಿ.
ಹ್ಞೂ ಬಿಡಂ ಬೇಡ ಇವತ್ತ.
ಬರ್ಲಿ ಆ ಮಕ್ಕಳು. ನಡಿ, ಅವ್ನು ರೋಡಿಗೆ ಹೋಗಿ ನಿಂದ್ರ ನಡಿ.
ನೋಡಿ
ಬರ್ಲಿ ಅಲ್ಲ ಮಕ್ಕಳು.
ಹೊಂಟ್ರನಪ್ಪ ಅಲ್ಲಿ.
ಪಾ ನೋಡಲ್ಲ ಹ್ಯಾಂಗ ರೋಡಿಗೆ ಬಂದ್ ನಿಂತಾರ ನೋಡು.
ಇವತ್ತು ಆದಲ್ ನ್ಯಾಯದಾಗ ಏನಾಗ್ತದ ಆತದ, ನಡಿ ಹೋಗೋಣ.
ಹಾ
ಮಂದಿಗೆ ಹೇಳದಲ್ಲ ಇವತ್ತು ಹ್ಯಾಂಗ.
ಎಲ್ಲಿ ಹೊಂಟ್ರಪ್ಪ?
ಈಗ ಊರಾಗ ಹೊಂಟಿದೇವ, ಅಲ್ಲಿ ನಿನ್ನ ಫೋನ್ ಬಂದ ಬಳಕ ಎಲ್ಲ ತಾನೇ ಗೊತ್ತಾಗ್ತದಲ್ಲ, ಅವಾಗ ಎಲ್ಲ ಹಕ್ಕಿಕತ್ತಿ ಗೊತ್ತಾಗ್ತದ ನಿನಗ. ಭಾರತಮ್ಮ ಹೋಗೋಣ.
ಆಯ್ತಪ್ಪ.
ತಮ್ಮ, ಒಟ್ಟ ಅಂಜಲಕ್ಕೆ ಹೋಗ್ಬೇಡ ನೀ. ಹೋಲಿ ಅವರು ಎಷ್ಟು ಮಂದಿ ನೆರೆಸ್ತಾರ, ನೆರೆಸಲಿಲ್ಲ ಅವ್ರಿಗದ ನನಗದ.
ನೋಡಮ್ಮ
ಹಾಂ, ನಡಿಯತ್ತಮ್ಮ, ತಗದ ಮಾಡ ನಡಿ ನಾವು.
ನೋಡ್ರಿ
ಮಾಡ್ತಮ್ಮ, ತಗದ ಮಾಡಿ ತಮ್ಮ. ಗೌಡ್ರ ಫೋನ್ ಹಚ್ಚಂದಮ್ಮನಿ.
ನೋಡಿ ಏನಂತ ಕೇಳ್ರಿ.
ಗೌಡ್ರ ನಮಸ್ಕಾರ ರೀ.
ಮಲ್ಲಪ್ಪ ಎಲ್ಲಿದ್ದಿ?
ಗೌಡ್ರು ಹೊಲ್ದಾಗಿದ್ದಾರಿ.
ಹೊಲ್ದಾಗಿದ್ರ ಅಲ್ಲಿ ಹೇಳದ ಮೇಲೆ ನ್ಯಾಯ ಇಟ್ಕೊಂಡ ನಿಮ್ಮ ತಮ್ಮ ಭೂತಾಳಿ.
ಅಲ್ಲೇ ಮಂದಿ ನೆರ್ಸೇನತ್ರಿ.
ಅದು ನ್ಯಾಯ ಅದ.
ಹಾಂ, ಇನ್ನಾಗೆ ಹೋಗ್ಯಾನ್ರಿ ನನ್ನ ಮುಂದಿನ ನಾವ. ನೀವೆಲ್ಲಿದ್ದೀರಿ ಗೌಡ್ರ?
ನಾನು ಹೊಂಟಿನಿ ಗಾಡಿ ಮ್ಯಾಗಿದ್ದೆ ಸದಾ, ನೀನು ಅಲ್ಲಿಗೆ ಬಂದ್ಬಿಡು.
ಗಾಡಿ ಮ್ಯಾಗಿದ್ದೀರಿ? ಹಾಂ, ಬರ್ರಿ ಗೌಡ್ರಪ್ಪ. ಹಾಂ, ಬರ್ರಿ ಬರ್ರಿ. ಹಾಂ, ಮುಗಿಸೋಣ ಬರ್ರಿ ಗೌಡ್ರ. ಗೌಡ್ರ, ನಮ್ಮ ಕಡೆ ಏನೂ ತಪ್ಪಿಲ್ರಿ, ಎಲ್ಲ ಅವರೇ ಮಾಡಿದ್ದು, ಅವ್ರ ಅಪ್ಪ ಮಕ್ಕಳು.
ಪಟ್ನಿ ಅಲ್ಲಿ ಬಾ, ನ್ಯಾಯದಾಗ ಏನಾಗ್ತದ ಆಗ್ತದ. ಬಾ ಜಲ್ದಿ ಬಾ.
ಹಾಂ, ಬಂದು ಬಂದು ನಡಿಯತ್ತವ.
ನೋಡ್ರಿ.
ಏನ್ರಿ ಗೌಡ್ರ, ದಿನ ಇವ್ರದ್ದು ನ್ಯಾಯ ಎಟ್ಟತ್ ಬಗೆ ಹರ್ಸದ್ರಿ? 2 ದಿನಕ್ಕೊಮ್ಮೆ ದಿನಂಪ್ರತಿ ಜಗಳ ಆಡ್ಕೊಂಡು ಬಂದೇ ಬರ್ತಾರೆ, ಹ್ಯಾಂಗ ಮಾಡೋದ್ರಿ?
ಆ ಸೋಳೆ ಮಕ್ಕಳ ಕಾಲ ಸಾಕಾದ್ರ ಸೌಕಾರ. ಇವತ್ತು ಏನಿದ್ರೆ ಅವ್ರ ನ್ಯಾಯನೇ ನಮ್ಮ ಬಲಿ ಬರಬಾರ್ದು. ಆ ಥರ ಇಬ್ರಿಗೆ ಅವ್ರಿಗೆ ಹೊಂದಾಣಿಕೆ ಮಾಡಿ ಹಚ್ಚುಟಾನ್ರಿ. ಮುಂದೆ ಹಾಗೆ ಮಾಡ್ಲಕತ್ತಾರ ಅಂದ್ರೆ ಅವ್ರವ್ರ ಹಣೆ ಬಾರ ಅವ್ರವ್ರ ಸಂಗಾಟ ರೀ. ನಮ್ದೇನು ಕರ್ತವ್ಯ ಅದ, ಇದೊಂದು ನ್ಯಾಯ ಬಗೆಹರ್ಸೋದಾರ ಹರಸ್ಬಿಡಣ.
ಏನು ಸೌಕರ್ಯ ಇದು, ಬೇಸರ ಹೋಗ್ಯದ ಇವ್ರದ್ದು. ಇವರು ಅಮ್ಮ ಅಪ್ಪ ಮಗ ಜಗಳ ಆಡ್ತಾರ, ಅವ್ರವ್ರ ಅಣ್ಣ ತಮ್ಮರು ಅವ್ರವ್ರು ಕಚ್ಚಾಡ್ತಾರ, ಹೆಣ್ಮಕ್ಳು ಕಚ್ಚಾಡ್ತಾರ. ಎಟ್ಟತ್ ಹೇಳೋದು ಎಟ್ಟತ್ ಬಿಡೋದು, ಒಂದು ಸಲ ಇಲ್ಲ ಎರಡು ಸಲ ಇಲ್ಲ, ಪ್ರತಿದಿನ ಇದೇ ಅದ ಇವ್ರದ್ದು ಕೇಳೋದು. ಸುಮ್ಮ ಸ್ಟೇಷನ್ ಕಳಿಸ್ಬಿಡ್ರಿ ಹೋಲೆ ಕಡೆ, ತಲೆನ ತಪ್ಪು ಬೇಡ ಇವ್ರದ್ದು.
ಇದೊಂದು ಸಲ ಬಗೆಹರಿಸಿ ಬಿಡಮ್ರಿ. ಈಗ ಹೆಂಗಾದ್ರೆ ಹಿರಿಯರಿದ್ರಿ ನಿಮ್ಮ ಕೊಳ್ಳ ಕಟ್ಟ್ಯಾರ, ಯಾಕೆ ಇದು ಮಾಡ್ತೀರಿ? ಮುಂದೆ ಬಂದಾಗ ನೋಡ್ಲಿಕ್ಕೆ ಬರ್ತಾವ.
ಬಂದು ನೋಡಿ ಇಲ್ಲಿ.
ನಮಸ್ಕಾರ ಗೌಡ್ರ.
ನಮಸ್ಕಾರ ನಮಸ್ಕಾರ.
ಗೌಡ್ರ, ನಮ್ಮ ಅಣ್ಣ ಫೋನ್ ಹಚ್ಚಿರೇನ್ರಿ?
ಹಚ್ಚಿದ ಅವ್ರಿಗೂ ಫೋನ ಈಗ ಹೊಂಟಿದ ಅಂದಾರ, ಇಲ್ಲೇ ಎಲ್ಲಾರು ಬಂದಿರ್ಬೇಕು ಈ ಸದ್ದ ಬರ್ತಾರ.
ಆಯ್ತು ರೀ ಗೌಡ್ರ. ಗೌಡ್ರ, ಇವತ್ತು ಎರಡ್ರದಾಗ ಒಂದು ಏನ್ರಿ ಮಾಡಿ ಒಟ್ಟು ಬಗೆಹರಿಸ್ಬಿಡ್ರಿ ನಮ್ಗೆ. ಮೊದಲೇ ನಮ್ಮ ಕೂಸಿನ ಜೀವನ ತಟಕದ್ರಿ, ಅವ್ರು ಒಟ್ಟು ಮಂದಿ ಬಂದ್ ಕಿಸಿನ ಹೊಡ್ಲಿಕ್ಕೆ ನಿಂದಿರ್ತಾರ್ರಿ. ಅವ ನಮ್ಮ ಅಣ್ಣನ ಹೆಂಡತಿ ಕಿರಿಕಿರಿಗಾಗಿ ನನ್ನ ಹೆಂಡತಿ ಹೋಗಿ ಅವ್ರ ಮನ್ಯಾಗ ಕೂತಾಳ್ರಿ. ಎರಡೆರಡು ದಿನಕ್ಕೊಮ್ಮೆ ಹೊಡ್ಲಿಕ್ಕೆ ಬರ್ತಾರೆ ಒಟ್ಟು ಮಂದಿ.
ಅಟ್ ಕೈ ಅದು ಹೆಂಗಸದು?
ಎಟ್ಟ ಕೈ ಅಂದ್ರೆ ಅದು ಹೆಂಗಸ ನೋಡ, ಮನ್ ನಮ್ಮ ಹೆಂಗಸಿನ ಸಣ್ಣ ಗಿರ್ನ್ಯಾಗ ಜಗಳ ತೆಗ್ದಿತ್ತು, ಹೊಲ್ದಾಗನು ಬೇಸರ ಅದ, ಊರಾಗನು ಬೇಸರ ಆಗ್ಯದ, ಓಣ್ಯಾಗರ ಸಾಕ ವಜ್ಜೆ ಹೆಂಗಸನು.
ಅದೇ ಹಂಗದು? ಹಾಂ,
ಏ ಭಾಳ ಕಿರಿಕಿರಿ ಅವ್ರದ್ದು ನೋಡ ಹಂಗ, ಇವ್ರು ಇಕ್ಕಿದ್ ನೋಡಿದ್ರೆ ಹಿಂಗ, ಇವ್ರಿಬ್ರು ನೋಡೋರು ಹಿಂಗ.
ಹೆಂಗೆ ಸಟ್ಟಿ ಯಾಕ್ರಿ? ಆ ಪಾರಿ ಭಾಳ ಹುರಿ ಬಿದ್ದದ, ಸಿಕ್ಕೋರ್ ಜೋಡಿ ಜಗಳ ತೆಗಿತದ. ನಮ್ಮ ಪಾರಿ ಬಿ ಮನ್ ಹೊಡೆದೋಗ್ಯದ ಅದು. ಹಿಂಗೆ ಮಾಡ್ಕೊತ ಹೋದ್ರೆ ಹೆಂಗ್ರಿ ಮುಂದೆ?
ಕೆಟ್ಟ ಅಡಮುಟ್ಟೆ ಕಾಣಿಸ್ತಾರ ಅವ್ರು ಸುಳಿ ಮಕ್ಕಳು. ಬರ್ಲಿ ಇವತ್ತು ಬರೋಬ್ಬರಿನೇ ಮಾಡಾನ ಅವ್ರಿಗೆ.
ನಮಸ್ಕಾರ ಗೌಡ್ರ.
ನಮಸ್ಕಾರ ನಮಸ್ಕಾರ, ಬಾ ಮಲ್ಲ.
ಪಾಪ ಬಂದ್ ನೋಡಿ ಸುಳಿ ಮಕ್ಕಳು.
ನೋಡಪ್ಪ ಹೆಂಗ್ ಮಾತಾಡ್ತಾನವ.
ಏ ನೀನ್ ನಾವು ಜಿಟ್ಟಿ ಮಾರಿ ಸುಳ್ಳಿ ಮಗನ ಸೋಮಾರ ಕೊಂಡ್ರು ನೋಡ್ರಿ ಹೆಂಗ್ ಮಾತಾಡ್ತಾನ ಹಿರಿಯರ ಮುಂದೆ.
ಹೇಳ್ರಿ ಅವನಿಗೆ.
ಕೊಂಡ್ರು ತಮ್ಮ, ಏ ಅವ್ರ ಹಿರಿಯರ್ ಹೇಳತ್ತಾರ ಕುಂಡ್ರು ನೋಡೋಣ.
ಆಯ್ತು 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 ರೀ, ಆಯ್ತು ಆಯ್ತು ರೀ.
ಹಿರಿಯರ್ ಹೇಳತ್ತಾರ ಹೇಳ್ರಿ ಗೌಡ್ರ. ಫೋನ್ ಹಚ್ಚಿದ್ರಲ್ಲ ಯಾಕ?
ಅದೇ ಏನೋ ನಿಮ್ಮ ತಮ್ಮನ ಪಾರಾಗ ಏನೋ ಜಗಳ ತೆಗೆದು ಹೊಡೆದಿರತ್ತ, ಮತ್ತು ಅದು ಏನದ ಕೇಳಬೇಕಲ್ಲ, ಅದಕ್ಕೆ ಕರ್ಸಂದ್ರ ಅವರು, ಅದಕ್ಕೆ ನಿನಗೆ ಕರ್ಸಿದೆವು.
ಮನೆ ಬಗೆಹರಿಸಲ್ರಿ ಗೌಡ್ರ, ಮತ್ತೇನದತ್ತಿ ಇವ್ರ ತಿಂಡಿ?
ಮೊನ್ನೆ ಹೇಳಿದೆವು, ಮತ್ತೆ ಹೊಡೆದಿರತ್ತ, ಮತ್ತೆ ಜಗಳ ಮಾಡಿರತ್ತ, ಮತ್ತೆ ದಿನ ಅದೇ ಮಾಡ್ಕೋತ ಕೂತ್ರ ಹ್ಯಾಂಗೋ ಮಲ್ಲಪ್ಪ?
ಇದೊಂದು ಸರಿ ಏನ್ರ ಹೇಳಿಸಿ ಬಗೆಹರಿಸಿ ಬಿಡ ಅಂತ. ಮುಂದೆ ನೋಡ್ಲಿಕ್ಕೆ ಬರ್ತದ ಅವ್ರ ಹಣೆಬಾರ ಅವ್ರ ಸಂಗಟ. ಆ ಪಾರಗ ಅವನಿಗೆ ಅವ್ರಿಗೆ ಒಂದು ಮಾಡಿ ಬಿಟ್ಬಿಟ್ಟೆ ಅಂದ್ರೆ ಮುಗ್ದೋಯ್ತಲ್ಲ.
ಆಯ್ತು ಹೇಳ್ರಿ, ಇದೊಂದು ಸಲ ಬಗೆಹರಿಸಿ ಬಿಡಮ್ಮು. ಯಾಕೆ ಸುಮ್ಮನೆ ಗುಜಾಡ್ ಹಾಕೊಂಡ್ ಕುಂಟ್ರದು? ಅವ್ರವ್ರ ಹಣಿ ಬಾರ, ಇದೊಂದು ಸಲ ಬಗೆಹರಿಸಿದ್ರೆ ಮುಗ್ದೇ ಹೋಗ್ತದಲ್ರಿ.
ನೋಡ್ರಿ ಗೌಡ್ರ, ನಮ್ಮ ಪಾರನ್ ಮೊದ್ಲೇ ಕೋತ್ ಕಮ್ಮದ್ರಿ. ಮಾನ ಕಬ್ಬಿನ ಗದ್ದೆಗೆ ಹೊಡ್ದನ್ರಿ ಅವ್ರ ಮಗ. ಮಗನಿಗೆ ಯಾಕೆ ಹೊಡೆದ್ರಿ ಅಂತೇಳಿ ಇವ್ರ ಮನ್ತನ ಕೇಳಕ್ ಹೋದ್ರಿ. ಇವನು ಹೊಡ್ಲಿಕ್ ಬಂದ್ರಿ, ಮತ್ ಹೊಳ್ಳಿ ಮಗನೂ ಹೊಡ್ಲಿಕ್ ಬಂದ. ಮಗ ಅಟ್ಟೆ ಅಲ್ರಿ, ನಮ್ಮ ಮೊಯ್ನಿ ಸತ್ಯ ನಮ್ಗೆ ಹೊಡ್ಲಿಕ್ ಬಂದಳ್ರಿ. ಹ್ಯಾಂಗ್ರಿ ಗೌಡ್ರಿ, ಇದು ಏನದ ಎರಡ್ರದಾಗ ಒಂದಿದು ಫೈನಲ್ ನ್ಯಾಯ ಮಾಡ್ತೆಗಿರಿ ಇದು ಇವತ್ತು.
ಪೈಲ 4 ದಿನಕ್ಕೊಮ್ಮೆ ಹಾದಿ ಕುಡ್ತೀನತ್ತಾರ. ಐನ್ ನಮ್ ಕಬ್ಬಿನ ಗಾಡಿ ರೆಡಿ ಆಗಿ ನಮ್ ಕಬ್ಬು ಫ್ಯಾಕ್ಟ್ರಿ ಹೋಲ್ಕ್ ನಿಂದಿರ್ಬೇಕು. ಮತ್ತೆ ಬಂದ್ ಕೇಸಿದ್ರ ಪಾರನ್ ಸಂಘಟನೆ ಜಗಳ ತೆಗಿತಾರ, ನಮ್ ಸಂಘಟನೆ ಜಗಳ ತೆಗಿತಾರ. ಅವ್ರ ಕಬ್ಬು ಹೋಗತ್ತನ ಗಪ್ಪಾಗ ಹೋಯ್ತಾರ್ರಿ. ನಮ್ ಕಬ್ಬು ಹೋಗೋದ್ ಬತ್ತಲ್ರಿ. ಈ ಮಕ್ಕಳದ್ ಇದೇ ಆಟ ನಡೆದ್ರಿ ಎರಡೆರಡು ದಿನಕ್ಕೊಮ್ಮ. ನಿಮ್ ಕೈಲೇ ನೀಗ್ಲಿಲ್ಲ ಅಂದ್ರು ಹೇಳ್ರಿ ಗೌಡ್ರ, ನಾ ಏನದ ಒಮ್ಮ ನಾವು ಇರೋದರ ಆಗಲಕ್ಕ ಒಮ್ಮ ಹೋಗೋದರ ಆಗಲಕ್ಕ ನಮ್ಮದಮ್ಮ. ನಾವು ಎಲ್ಲ ತೆರೆದೇ ನಿಂತು ಬಿಟ್ಟಿದೇವ್ರಿ.
ಏಯ್ ಏನ್ ಮಾಡಂಗಿದ್ದೆ ಮಗನ, ನೀ ಏನ್ ಮಾಡಂಗಿದ್ದಿ? ಅಲ್ರಿ ಗೌಡ್ರಿ ಹೆಂಗ್ ಮಾತಾಡ್ತಾನ ನೋಡ್ರಿ, ನಮ್ಮ ಹೆಂಗಸೂನು ಹಂಗೆ ಮಾತಾಡ್ತಾನ, ನಮ್ಮ ಪಾರಗುನು ಹಂಗೆ ಮಾತಾಡ್ತಾನ.
ಇರ್ಲಿ, ನಾವು ಹೇಳ್ತೇವಲ್ಲ, ನಾವು ಹೇಳ್ತೇವ ಅಂದಿದ್ವಲ್ಲ, ಆಯ್ತು ಹೇಳ್ತೇವ ನಾವು.
ಈ ಮಗನ್ ತಿಂಡಿನೇ ಬಾಳ ಕಾಣಿಸ್ತದ.
ನೀ ಸುಮ್ಗೆ ಹಾಕೊಂಡು
ಏನ್ ಹೇಳ್ತೀರಿ? ಇದಕ್ಕೆ ಕಳ್ಸ್ಯಾನ ಮಗ ಜಗಳಕ್ಕಿವ ನನಗ.
ನಾವು ನಿಮ್ಗೆ ಹೇಳಿ ಜಗಳ ಆಲಾರ್ದಂಗೆ ಹೇಳ್ಬೇಕಂತೇಳಿ ನಿಮ್ಗೆ ಇಬ್ಬರಿಗೆ ಕರ್ಸಿದೇವ್ ನಾವು. ಸುಮ್ಕೊಂಡ್ರಿ ನೀ ನಮ್ಮ ಮುಂದೆ ಹೊಡೆದಾಡ್ಲಿಕ್ಕೆ ಹೋಗೋದಿಲ್ಲ ನೀವು.
ಹೋಲಿ ಮಗಂದ ಕಬ್ಬ ಹೆಂಗ್ ಹೋತದ.
ಹಾಂ, ಈಗ ಸುಮ್ಗೆ ಹಾಕೊಂಡ್ರು.
ಏ ಹುಚ್ಚುಗಳ, ಮತ್ತೆ ನೀವು ಜಗಳ ಆಡಿದ್ರೆ ಅಲ್ಲೇ ಜಗಳ ಆಡ್ಬೇಕ್ರು, ಇಲ್ಲೇ ಕರ್ಸಿರಿ ದೈವ ಕೂಡ್ಸಿರಿ ಏನ್ ಚಂದ, ನೀವು ಜಗಳ ಆಡ್ತೀರಿ ಏನ್ ಚಂದ, ಅಲ್ಲೇ ಜಗಳ ಆಡ್ಬೇಕ್ರಿ, ಹೊಡೆದಾಡ್ಬೇಕ್ರಿ ನೀವು.
ಆಯ್ತಾಯ್ತ್ರಿ ಗೌಡ್ರ, ದೈವದವ್ರು ಕುಡ್ರಿ, ಏನ್ ಬಗೆಹರಿಸ್ತಾರ ಬಗೆಹರಿಸ್ರಿ. ಹಾ
ನಾಲ್ಕು ನಾಲ್ಕು ದಿನಕ್ಕೆ ಹಿಂಗೆ ಮಾಡೋದು ಚಲೋ ಅಲ್ಲ. ಈಗ ಅವ ಕಲೀಲಾರ್ದವನ, ಅವನಿಗೆ ತಿಳಿಲಿಲ್ಲ ಅಂದ್ರೆ ನೀರು ಕಲ್ತಾವಿದ್ದಿ, ನೀರು ತಿಳ್ಕೊಂಡು ಹೋಗ್ಬೇಕು. ಇದು ಒಟ್ಟು ಏನು ಮುಂದೆ ಚಂದಾಗಿ ಹೋಗ್ಬೇಕು ನೀವಿಬ್ರು. ಯಾಕ್ರಿ ಸೌಕಾರ?
ಕರೆಕ್ಟ್ ಅದ. ಮತ್ತು ಮೊನ್ನೆ ನ್ಯಾಯ ಬಗೆಹರಿಸಿದೆವು, ಹಾದಿನೂ ಹಾಕಿಸಿಕೊಟ್ಟಿದ್ದೆವು, ಕಬ್ಬುನೂ ಹೋಗ್ಯದ. ಮತ್ತೆ ಜಗಳ ಆಡ್ಕೋತ ಕೂತ್ರೆ ಕುರ್ಸಾಲಗಳಿಗೆ ಏನು ಮಾಡೋದು? ಭೂತಾಳಿಗೂ ಹೇಳ್ಯದ, ಮಲ್ಲಪ್ಪಗೂ ಹೇಳ್ಯದ. ಯಾಕಪ್ಪ?
ಈಗ ಅವ್ನ ಕಬ್ಬು ಹೋಗ್ಯದ, ಈಗ ಭೂತಾಳಿ ಹೋಗಿಲ್ಲ. ಅವತ್ತು ಅವ್ರ ಸಾಹೇಬ್ರು ಮೊನ್ನೆ ನ್ಯಾಯದಾಗಿದ್ರಲ್ಲ, ಎಲ್ಲ ಬಗೆಹರಿಸಿ ಮಾಡಿ ಹೇಳಿ ಕಳ್ಸ್ಯದ. ಇದೊಂದು ಸಲ ಹೇಳಿ ಮಾಡಿಸಿ ಕಳ್ಸನ್ರಿ, ಮತ್ತು ಒಂದು ಮಾಡಿ ಬಿಡಣ ಯಾಕ್ರಿ ಸಾಹೇಬ್ರ? ಬರೋಬರಲ್ಲ?
ಮೊನ್ನೆ ಬಗೆಹರ್ಸದ್ರಿ, ಏನ್ರಿ ಮಾಡ್ಕಿಸಿಂದ ಬಗೆಹರಿಸ್ಬಿಡ್ರಿ. ದಿನ ಜಗಳಾಡ್ಕೋತ ದಿನ ಇದು ನ್ಯಾಯ ಅಂದ್ರೆ ಚಂದ ಕಾಣಿಸಲ್ಲ ಇದು.
ಗೌಡ್ರ ಏನ್ರ ಮಾಡಿ ನಾನು ಹೊಲನೇ ಅವರಿಗೆ ಕೊಟ್ಟು ಬಿಡ್ರಿ, ನಾನೇ ಎಲ್ಲಾರ ದೇಶಾಂತರ ದುಡ್ಲಿಕ್ಕೆ ಹೋಗ್ತೇನ್ರಿ. ನಾ ಅದು ಚಂದದ್ರಿ. ಇದು ನಮ್ಗೆ ವಜ್ಜ ವಜ್ಜಾಗಿ ಹೋಗ್ಯದ್ರಿ. ಒಟ್ಟು ಮನಿ ಮಂದಿನ ಬಂದು ನಾಯಿ ಹೊಡ್ದಂಗೆ ಹೊಡಿತಾರ ನಮ್ಗೆ. ಹೆಂಗ್ ಮಾಡೋದ್ರಿ ಹಿಂಗಾದ್ರ ದಿನ 4 ದಿನಕ್ಕೊಮ್ಮ?
ಪಾ ಇವ್ರಿಗೆ ಅಂಜ ನಾ ಕೂರ್ ಬಿಡಮ್, ಇಲ್ಲೇ ಇರಮ್ ಈ ಸುಟ್ಟ ಇವ್ರಿಗೆ ಒಟ್ಟು ಮಂದಿ.
ಏ ಬಾರ ಅವಮಾನ ಸುಡತಿ. ಏ ಬಿಡಪ್ಪ, ಸುಡ್ತಂತೀವ ನನಗ.
ಏಯ್ ಏ ಬೇಡ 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 ತಮ್ಮ, ಅವರು ಹಿರಿಯರದ, ಅವ್ರು ಏನ್ ಹೇಳ್ತಾರ ಕೇಳೋನು. ಕೇಳಿ ಹಿಂದ್ರಗಡೆ ಅವಂದದ ನಮ್ದ ಅದಲ್ಲ.
ನೋಡಿ ಟಾನ ನಮಗೆ ಸುಡ್ತಾತ್ ನೀವ
ಇರ್ಲಿ, ಮಗನ್ ಮಾರಿ ನೋಡು, ಮಹಾರಾಷ್ಟ್ರ ಬಸ್ ಆಗ್ಯದ.
ನೋಡಲ್ಲ, ಸುಟ್ಟಾಗಿದೆ ಮಾರಿ ಪೂರಾ.
ಹಾ ಸುಡ್ತಾನತ್ತ.
ನೋಡ್ರಿ ತಮ್ಗಳ, ಜಗಳ ಆಡ್ಕೋತ ಕುಂದ್ರಬೇಡ್ರಿ, ಹೊತ್ತು ಹೊಂಟ್ರ ಇದೇ ಮಾಡ್ಕೋತ ಕುಂದ್ರಬೇಡ್ರಿ, ಇಬ್ರು ಅನುಕೂಲ ಆಗಿ ಹೋರಿ. ಯಾಕ್ರಿ ಗೌಡ್ರ?
ಸೌಕಾರ ಹೇಳೋದು ಮಾತ ಬರೋಬ್ಬರಿ ಅದ. ಈ ಸದ ನೀವಿಬ್ರು ಕೂಡಿ ಒಂದಾಗಿ ಚಂದಾಗಿ ಕೂಡಿ ಹೋರಿ. ನಿಂದ ಕಬ್ಬು ಹೋಗ್ಯದ, ಅವ್ರು ಕಬ್ಬು ಹೋಗಿಲ್ಲ, ಅವ್ರಿಗೂ ಹಾದಿ ಕೊಡ್ರಿ. ನಮ್ಮ ಮಾತ ಕೇಳ್ರಿ. ಕೇಳ್ಕಿಸಂದ್ರೆ ಈ ಸಲ ಹಾದಿ ಪೀದೆಲ್ಲ ಸಾಗುವಳಿ ಮಾಡ್ರಿ, ಎಲ್ಲಾರು ಅಣ್ಣ ತಮ್ಮರು ಚಂದ ಇರ್ರಿ. ನೀವು ಇಬ್ರು ಕಚ್ಚಾಡ್ಲತ್ತೀರಿ ಅಂದ್ರೆ ಮುಂದೆ ನಿಮ್ಮ ಮಕ್ಕಳು ಅದೇ ಮಾಡ್ತಾರೆ. ಇದು ಚಲೋ ಅನ್ಸಲ್ಲ. ನಾವು ಈಗ ನ್ಯಾಯ ಹೇಳ್ತೇವೆ, ಮತ್ತು ನಾವು ನಮ್ಮ ಮನೆಗೆ ಹೋಗ್ತೇವೆ, ಆದ್ರೆ ಹಿಂದ್ರಗಡೆ ಕಚ್ಚಾಡೋರು ನೀವೇ, ಹಂಗೆ ಆಗಬ್ಯಾಡ್ದನವ್ರು ನಾವು. ಅದಕ್ಕೆ ಈಗ ನಾಲ್ಕು ದೈವ ಅದೇ ಹೇಳಕತ್ತದ, ನೀವು ಅದಕ್ಕೆ ಕೇಳಿ ಚಂದಾಗಿ ಬಾಳ್ರಿ.
ಆಯ್ತಾಯ್ತ್ರಿ ಗೌಡ್ರ, ನೀವು ಹೆಂಗೆ ದೈವದವ್ರು ಹೇಳ್ತಿರಲ್ಲ ಹಂಗೆ ಕೇಳ್ಕೊತ ಹೋಗ್ತೇವೆ. ಇನ್ನು ಮುಂದೆ ನಾವು ಜಗಳಾಡ್ಕೋತ ಕೊಂಡ್ರಲ್ರಿ, ಯಾಕಂದ್ರೆ ದಿನ ಎದ್ದು ಜಗಳಾಡ್ಕೋತ ಕೊಂಡ್ರೋದು ನಿಮ್ಮಲ್ಲಿ ನ್ಯಾಯ ತರೋದು ನಮಗೂ ಭಾಳ ಕೆಟ್ಟ ಅನಿಸ್ಲಾಗತ್ತದ ರೀ. ಚಂದಾಗಿರ್ತೇವ್ರಿ ಗೌಡ್ರ.
ಏ
ಅಷ್ಟು ಮಾಡ್ರಪ್ಪ ಸಾಕು.
ಬರದ ಇದ್ರ ಮ್ಯಾಗ ಏನು ಅನುಕೂಲ ಆಗಿ ಹೋರಿ.
ಮತ್ತೆ ಅದೇ ಮಾಡ್ಕೊತ ಹೊಲಕ್ಕೆ ಹೋಗ್ಬೇಡ್ರಿ. ಒಬ್ರಿಗೋ ಸಣ್ಣ ತುಕ್ಕೊಳ್ ನಿಮ್ಗೆ ನೋಡ್ಸಿ ಸಣ್ಣ ತುಕ್ಕೊಳ್ ಅದೇ ಮಾಡ್ಕೊತ ಕುಂದಿರ್ತಾವ ಮುಂದೆ ಒಂದು ಹಾಕ್ಸಿದ್ರೆ ಹೋಗ್ಬಿಡ್ರಿ.
ಮಲ್ಲಪ್ಪ ಬುತ್ತಾಳಿ ದೈವೇ ದೇವ್ರ, ಎಲ್ಲಾರು ಹೇಳ್ದಂಗೆ ಆಯ್ತು. ನ್ಯಾಯ ಹೊಳ್ಳಿ ತರ್ಲಿಕ್ಕೆ ಹೋಗ್ಬೇಡ್ರಿ. ಹೇಳ್ರಿ, ಇಬ್ರು ಕೈ ಕೂಡ್ಸ್ರಿ.
ಆಯ್ತು ಆಯ್ತು ಸಾವ್ಕಾರ, ನೀವು ಹೆಂಗೆ ಐತ್ರಿ ಹಂಗೆ ಕೇಳ್ತೀರಿ ದೈವದವ್ರು.
ಆಯ್ತು ರೀ ಸೌಕರ ಗೌಡ್ರ, ನೀವು ಹ್ಯಾಂಗ ಹೇಳ್ತೀರಿ ಹಂಗೆ ಕೇಳ್ಕೊಂಡು ಹೋಗ್ತೇವ್ರಿ.
ಆಯ್ತು ಹೇಳ್ರಿ, ಕೈ ಕೈ ಹೇಳ್ರಿ.
ಆಯ್ತಮ್ಮ, ಚಂದಾಗಿರಾನು, ಜಗಳಾಡ್ಕೋತ ಹೋದಾಗ ಆಗ್ತಿಲ್ಲ.
ಆಯ್ತು. ಹ್ಞೂ,
ಬರೋಬ್ಬರ ಐತಿ ನೋಡಪ್ಪ ಈಗ ನ್ಯಾಯ.
ಹಾ, ಈಗ ಬರೋಬ್ಬರ ಐತಿ ನೋಡ್ರಿ ನ್ಯಾಯ.
ಗೌಡ್ರ
ಹಾಂ,
ಏನ್ರಿ ಗೌಡ್ರ, ನ್ಯಾಯ ಬರೋಬ್ಬರ ಐತಿ ನೋಡ್ರಿ ಈಗ.
ನಾವು ಹೇಳೋದಕ್ಕೆ ಹಿಂಗೆ ಅಣ್ತಂಬ್ರು ಒಪ್ಕೋಬೇಕು. ಅದಕ್ಕೆ ನಾವು ಮಾಡೋದಕ್ಕೆ ಒಂದು ಬೆಲೆ ಇಲ್ಲ ಅಂದ್ರೆ ಮತ್ತೆ ಅವ್ರೇ ಅಂದ್ರೆ ಹೋರ್ಯಪ್ಪ ನೀವು ಅಂದ್ರೆ ನಾವು ಈ ಕಡೆ ಹೋಗ್ಬೇಕು.
ಆಯ್ತು, ಚಲೋ ಆಯ್ತು ತಗೋರಿ. ಒಟ್ಟು ಅಣ್ಣ ತಮ್ಮರೆಲ್ಲ ಹಿಂಗೆ ಇರ್ಬೇಕು ಜಗತ್ನಾಗ, ಯಾರೂ ಜಗಳಾಡಬಾರ್ದು. ನ್ಯಾಯ ಐತಲ್ಲ.
ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂತಂದ್ರೆ ನಮ್ಮ ಭೂತಾಳಣ್ಣವ್ರು ಹೇಳ್ತಾರೆ.
ನಾವೆಲ್ಲರೂ ಅಣ್ಣ ತಮ್ಮಂದಿರು ಸೇರ್ಕೊಂಡು ಈ ವಿಡಿಯೋ ಮಾಡೋ ಉದ್ದೇಶ ಏನಂತಂದ್ರ, ಯಾರೇ ಅಣ್ಣ ತಮ್ಮಂದಿರಾಗಿರ್ಲಿ, ಈ ಹೊಲದ ಸಲುವಾಗಿ, ಸೀಮೆ ಸಲುವಾಗಿ, ಮನೆ ಸಲುವಾಗಿ ಕಚ್ಚಾಡೋದು ಅಷ್ಟೊಂದು ಸರಿಯಾಗಿರಲ್ಲ. ತಾವೆಲ್ಲರೂ ಒಗ್ಗಟ್ಟಿನಿಂದ ಹೋಗ್ಬೇಕಂತ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀವಿ. ನಮಸ್ಕಾರಗಳು.
ಈ ವಿಡಿಯೋಕ್ಕೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ.